ಹಲೋ ಗೆಳೆಯರೇ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು 5ನೇ ತರಗತಿಯಲ್ಲಿ ಬರುವಂತಹ ವ್ಯಾಕರಣ ಮಾಹಿತಿಯನ್ನು ನೋಡೋಣ ಬನ್ನಿ. ವ್ಯಾಕರಣ ಮಾಹಿತಿ, ವಿಭಕ್ತಿ ಪ್ರತ್ಯಯಗಳ ಪರಿಚಯ. ಪ್ರತ್ಯಯಗಳು ನಾಮ ಪ್ರಕೃತಿಗೆ ನಿರ್ದಿಷ್ಟ ಅರ್ಥ ಬರುವಂತೆ ಮಾಡುತ್ತವೆ. ಪ್ರತ್ಯಯಗಳನ್ನು ಸ್ವತಂತ್ರವಾಗಿ ಬಳಸಲು ಬರುವುದಿಲ್ಲ, ಹಾಗೆ ಬಳಸಿದರೆ ಅರ್ಥವೂ ಬರುವುದಿಲ್ಲ. ವಾಕ್ಯ ರಚನೆಯ ಸಂದರ್ಭದಲ್ಲಿ ನಾಮ ಪ್ರಕೃತಿಗಳು ಪಡೆಯಬೇಕಾದ ಅರ್ಥ ವಿಶೇಷಗಳನ್ನು ತಂದುಕೊಡಲು ಸಹಾಯ ಮಾಡುವ ಕಾರಕಗಳೇ ಪ್ರತ್ಯಯಗಳು. ಇವುಗಳನ್ನು ನಾವು ವಿಭಕ್ತಿ ಪ್ರತ್ಯಯಗಳೆಂದು ಕರೆಯುತ್ತೇವೆ. ಮನೆ ಎಂಬುದು ನಾಮಪದದ ಮೂಲ ರೂಪ. ಇದನ್ನು ನಾಮ ಪ್ರಕೃತಿ ಎನ್ನುವರು. ಈ ನಾಮ ಪ್ರಕೃತಿಗೆ ಪ್ರತ್ಯಯಗಳು ಸೇರಿದಾಗ ಪದ ಆಗುತ್ತದೆ. ಉದಾಹರಣೆ ಇಲ್ಲಿ ನೋಡಿ. ಮನೆ ಪ್ಲಸ್ ಉ ಮನೆಯು, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ. ಮನೆ ಎನ್ನುವುದು ನಾಮ ಪ್ರಕೃತಿ, ಅಲ್ಲಿ ಎನ್ನುವುದು ವಿಭಕ್ತಿ ಪ್ರತ್ಯಯ. ಇವೆರಡು ಸೇರಿದರೆ ಪದ ಆಗುವುದು. ನಾವು ಈಗ ವಿಭಕ್ತಿ ಪ್ರತ್ಯಯಗಳನ್ನು ನೋಡೋಣ ಬನ್ನಿ. ನೀವು ಇಲ್ಲಿ ವಿಭಕ್ತಿ ಪ್ರತ್ಯಯವನ್ನು ನೋಡಬಹುದು. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಇಗೆ ಕೆ, ಪಂಚಮಿ ದಶೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಈ ವಿಭಕ್ತಿ ಪ್ರತ್ಯಯಗಳನ್ನು ಬಳಸಿಕೊಂಡು ಹೇಗೆ ಪದವನ್ನು ರಚಿಸುವುದು ಎನ್ನುವುದನ್ನು ನೋಡೋಣ ಬನ್ನಿ. ಇಲ್ಲಿ ನೀವು ನೋಡುತ್ತಿರುವುದು ನಾಮಪ್ರಕೃತಿ, ವಿಭಕ್ತಿ ಪ್ರತ್ಯಯ ಇವೆರಡೂ ಸೇರಿ ಪದ ಆಗುವಂಥದ್ದು. ಉದಾಹರಣೆಯ ಸಮೇತ ನೋಡೋಣ ಬನ್ನಿ. ರಾಜ ಪ್ಲಸ್ ಉ ರಾಜನು. ಇಲ್ಲಿ ರಾಜ ಎನ್ನುವುದು ನಾಮಪ್ರಕೃತಿ, ಉ ಎನ್ನುವುದು ವಿಭಕ್ತಿ ಪ್ರತ್ಯಯ. ಇವೆರಡೂ ಸೇರಿ ರಾಜನು ಆಗಿರುವಂಥದ್ದು. ಇದನ್ನು ನಾವು ಪದ ಎಂದು ಕರೆಯುತ್ತೇವೆ. ರಾಜ ಪ್ಲಸ್ ಅನ್ನು ರಾಜನನ್ನು, ರಾಜ ಪ್ಲಸ್ ಇಂದ ರಾಜನಿಂದ, ರಾಜ ಪ್ಲಸ್ ಗೆ ಇಗೆ ಕೆ ರಾಜನಿಗೆ, ರಾಜಗೆ, ಈ ರೀತಿ ಅರ್ಥ ಬರುವಂಥದ್ದು. ರಾಜ ಪ್ಲಸ್ ದಶೆಯಿಂದ ರಾಜನ ದಶೆಯಿಂದ, ರಾಜ ಪ್ಲಸ್ ಅಲ್ಲಿ ರಾಜನ, ರಾಜ ಪ್ಲಸ್ ಅಲ್ಲಿ ರಾಜನಲ್ಲಿ. ಈ ರೀತಿ ನಾವು ವಿಭಕ್ತಿ ಪ್ರತ್ಯಯವನ್ನು ನೋಡಬಹುದು.